ಹಲೋ ಗೆಳೆಯರೇ, ಇದು ನನ್ನ ಮೊದಲನೇ ವ್ಲಾಗ್. ಏನಪ್ಪ ಅಂದರೆ ಇದು ನಮ್ಮ ಸಣ್ಣ ಗೋಡನ್, ಓಕೆನಾ? ಇವಾಗೆಲ್ಲ ಐಟಮ್ಸ್ ಎಲ್ಲ ತೊಗೊಂಡು ಹೋಗಿ ನಾವು ಲೋಡಿಂಗ್ ಸ್ಟಾರ್ಟ್ ಮಾಡೋಣ. ನಿಮಗೆಲ್ಲ ಹೇಳ್ತಾ ಇದ್ದೆ, ಏನು ಫಸ್ಟ್ ವ್ಲಾಗಲ್ಲಿ ಏನು ತೋರಿಸ್ತಾ ಇದ್ದೀನಿ ಅಂದರೆ ನಾವು ಡೆಕೋರೇಷನ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಅದು ಎಲ್ಲಿ ಅಂದರೆ ಮೈಸೂರು ಶ್ರೀರಾಮ್ಪುರದಲ್ಲಿ. ಕಂಪ್ಲೀಟ್ ಎಲ್ಲ ಲೋಡಿಂಗ್ ಆಯಿತು. ಈಗ ನಮ್ಮ ಗಾಡೀಲಿ ನಾವು ಇವಾಗ ಹೋಗ್ತಾ ಇದ್ದೀವಿ ಶ್ರೀರಾಮ್ಪುರಕ್ಕೆ. ಫೈನಲಿ ಲೊಕೇಶನಿಗೆ ಬಂದು ರೀಚ್ ಆದ್ವಿ. ಏನಪ್ಪ ಅಂತ ಹೇಳಿದರೆ, ನಾವಿವಾಗ ಮಾಡ್ತಿರೋ ಡೆಕೋರೇಷನ್ ಬಂದು ಫಸ್ಟ್ ಇಯರ್ ಬರ್ಡೇ, ಬೇಬಿ ಬರ್ಡೇದು ಡೆಕೋರೇಷನ್. ಅವ್ರು ಸಿಂಪಲಾಗಿ ಕೇಳಿದ್ರು. ಸೊ ಅದಕ್ಕೆ ನಾವೆಲ್ಲ ಪ್ರಿಪೇರ್ ಮಾಡ್ಕೋತೀವಿ. ಎಲ್ಲರೂ ಒಂದೊಂದು ಕೆಲಸದಲ್ಲಿ ನಾವು ಬ್ಯುಸಿ ಆಗಿಬಿಟ್ಟಿದ್ದೀವಿ. ಏನಪ್ಪ ವಿಷಯ ಅಂದರೆ, 5 ಟು 6 ಇಯರ್ಸಿಂದ ನಾವು ಡೆಕೋರೇಷನ್ ವರ್ಕ್ ಮಾಡ್ತಿದ್ವಿ. ಇಲ್ಲಿ ಗಂಟ ಒಂದು ವ್ಲಾಗು ಕೂಡ ಮಾಡಿರಲಿಲ್ಲ. ಇದೇ ನಮ್ಮ ಫಸ್ಟ್ ವ್ಲಾಗ್. ಕ್ಲೈಂಟ್ಸ್ಗೆ ಹೇಗೆ ಬೇಕೋ ಹಾಗೆ ಕಸ್ಟಮೈಸ್ ಮಾಡಿ ನಾವು ಡೆಕೋರೇಷನ್ಸ್ಗಳನ್ನ ಮಾಡ್ತಾ ಬರ್ತಾ ಇದ್ದೀವಿ 6 ಇಯರ್ಸಿಂದ. ಎಲ್ಲರೂ ಕೂಡ ಹ್ಯಾಪಿ ಕ್ಲೈಂಟ್ಸ್ ಇರೋದು ನಮ್ಮ ಹತ್ರ. ನೋಡಿ, ನಾನು ಮಾತಾಡ್ತಾ ಮಾತಾಡ್ತಾ ಒಂದು ಡೆಕೋರೇಷನ್ನೇ ಕಂಪ್ಲೀಟ್ ಆಗ್ತಾ ಬಂತು. ಇವಾಗ ನೋಡ್ತಾ ಇದ್ದೀರಾ, ಇದೆಲ್ಲ ಬಂದು ಟೇಬಲ್ ಡೆಕೋರೇಷನ್ಸ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ನಿಮ್ಗೆ ಒಳ್ಳೆ ಔಟ್ಪುಟ್ ಸಿಗುತ್ತೆ. ಇವಾಗ ನೋಡ್ತಾ ಇರಿ ನನ್ನ ತಮ್ಮನ ಎಕ್ಸ್ಪ್ರೆಷನ್. ಪಾಪ ವರ್ಕ್ ಮಾಡಿ ಬೇಸತ್ತು ಬರ್ತಾ ಇದ್ದಾರೆ ಒಬ್ರು. ನೋಡಿದ್ರಲ್ವಾ ಹೇಗಿತ್ತು ನಮ್ಮ ಡೆಕೋರೇಷನ್ ಅಂತ ಬಿಟ್ಟು ನೀವು ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆಯೇ ಮತ್ತೇನಾದರೂ ನಿಮ್ಗೇನಾದರೂ ಬರ್ಡೇಸ್ ಆಗಲಿ, ವೆಡ್ಡಿಂಗ್ಸ್ ಆಗಲಿ, ಎಂಗೇಜ್ಮೆಂಟ್, ನೇಮಿಂಗ್ ಸೆರೆಮನಿ, ಯಾವುದೇ ರೀತಿ ಡೆಕೋರೇಷನ್ಸ್ ಇದ್ದರೂ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಏನಂದರೆ ನಮ್ಮ ನಂಬರ್ನ ನಾವು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ. ಮಿಸ್ ಮಾಡದೆ ನಮ್ಮ ಸರ್ವಿಸ್ನ ನೀವು ತೊಗೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.